ನಾವು ಮಾತಾಡಿ ಅವನೇನ ಕಾಂಟ್ರಾಕ್ಟ್ ಆ ಟೆಂಡರ್ದಾಗ ಆಗಿದ್ದದ, ಅದು ಉಳ್ದದ ಲೆಂತ್ ಹೆಚ್ಚಾಗಿ.
ಸರ್, ಎಲ್ಲರೂ ಕ್ವಾಲಿಫೈಡ್ ಜನ.
4ನೇ ತಾರೀಕು ಆದ 5ನೇ ತಾರೀಕು ಬಂದು ನೀವು ಯಾವ್ಯಾವ ತೋರಿಸ್ತೀರಿ ಅಲ್ಲೇ ಅಲ್ಲೇ ಹಾಕಲಿ ಬರ್ತದೆ, ಬೇರೆ ಕಡೆ ಹಾಕಲಿ ಬರ್ತದೆ, ಅಲ್ಲೇ ಮಾಡ್ತೀವಿ.
ಎದುರು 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 ಬಿಡ್ರಿ, ಎದುರು ಬಿಡ್ರಿ, ಎದುರು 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 ಬಿಡ್ರಿ.
ಪಾಣಿಗೋಸ್ಕರ ಒಂದೇ ಲೈನ್ ಆತರ ಮತ್ತೆ ನಿಮಗೂ ಕೆಲಸ.
ಎದುರಿನ ಸರ್ ರೀ.
ಮೇಯರ್ ಬಾಸ್ ಬಾ.
ಸ್ವಲ್ಪ ಎರಡು ನಿಮ್ದು ಯಾವ್ದು ಸರ್? ಭಾರತ್ ಗ್ಯಾಸ್ ರೀ. ಆಯ್ತು, ಒಂದು 5-10 ನಿಮಿಷ ನಿಮ್ಗೆ ಫೋನ್ ಮಾಡ್ತೀನಿ ಸರ್. ಬಂದರೆ ಸರ್ ಗುಲ್ಬರ್ಗ.
ನೀ ಯಾರು ಪೇಪರ್ ಹಾಕೋರಿದ್ರೆ?
ಹಾಂ ರೀ.
ಚಂದಾಗಿರಿ.
ಹಾಂ, ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ.
ಇಲ್ಲಿ ಯಾವ್ದು?
ರುದ್ರಗೌಡ ಪಾಟೀಲ್ ಕಲ್ಲೂರ್ ಅಂತ ಬರ್ಬೇಕು ನೋಡಿ.
ಹಾಂ.
ಕಾಂಗ್ರೆಸ್ ಹಿರಿಯ ಮುಖಂಡರು.
ತೋರಿ ತೋರಿ ಸರ್, ತೋರಿ. ಹಾಂ ರೀ. ತೋರಿ ಸರಿ. ನೀವು ವೈಡಾರ ಹಿಂದ್ ಸರಿ, ಹಿಂದ್ ಸರಿ ಸರ್, ಹಿಂದ್ ಸರಿ ಸರಿ.
ಹಿಂದೆ ಸರ್.
ಸರ್ ಸರ್ ಸರಿ ರೀ ಸರ್.
ಮಲ್ಲಾರೆಡ್ಡಿ ಸರ್, ಹಿಂದೆ ಕರ್ಸಿ.
ಹಾಂ, ಹಾಕ್ರಿ.
ಇಂಡೇನ್ ರೀ.
ಸರ್ ಸರ್, ಹಿಂದ್ ಸರಿ, ಸ್ವಲ್ಪ ಹಿಂದ್ ಸರಿ, ಎಲ್ಲ ಬರ್ತದೆ, ಹಾಕ್ರಿ ಸರ್.
ಈಗ ಮ್ಯಾಲೆ ನೋಡ್ರಿ.
ಗೌಡ್ರಿ, ಹಾಂ, ಒಬ್ರಿ. ಹಾಂ, ಓಕೆ. ಮೇಯರ್ ಸಾಹೇಬ್ ತೋರಿ.
ಈಗ ಒಂದು 2 ನಿಮಿಷ ಇದೆ.
ಹಾಕ್ರಿ. ಇಲ್ಲಿ ನೋಡ್ರಿ ಸರ್ ಮೇಯರ್. ಓಕೆ ರೀ, ತೋರಿ ಗೌಡ್ರಿ. ಈ ಕಡೆ ನೋಡ್ರಿ, ಹಿಂಗೆ ನೋಡ್ರಿ. ಹಾಂ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ನೋಡ್ರಿ, ಕಾಲಿಗೆ ಹೊಡೆದ್ರಿ. ಸಾಕು ಸಾಕು.
ಬಡಾವಣೆಯಲ್ಲಿ ಇವತ್ತು KKRDBನಿಂದ ನಾವು ಒಂದು ರಸ್ತೆಯ ಪೂಜೆಯನ್ನು ನೆರವೇರಿಸಿದ್ದೇವೆ, 15 ಲಕ್ಷ ರೂಪಾಯಿ. ಮತ್ತು ಈ ಮೊದಲು ಕೂಡ ಸುಮಾರು 1-1.5 ಕೋಟಿ ರೂಪಾಯಿ ಮೇಲ್ಪಟ್ಟು ಏನಪ್ಪ ಅಂದ್ರೆ ರಸ್ತೆ ಕಾಮಗಾರಿಗಳಾಗಿ ಇನ್ನೂ 2-3 ರಸ್ತೆ ಉಳಿದಿವೆ. ಅದನ್ನು ಕೂಡ 4ನೇ ತಾರೀಕು ನಂತರ 5ನೇ ತಾರೀಕು ದಿವಸ ಬಂದು ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಯಾರೂ ಹಾನಿ ಮಾಡೋದು ಬೇಕಾಗಿಲ್ಲ, ಏನಿಲ್ಲ, ಎಲ್ಲರೂ ನಮ್ಮವರಿಗೆ ಎಲ್ಲ ನಮ್ಮ ದೋಸ್ತರು ಇದ್ರಿ, ಬೇರೆ ಎಲ್ಲ ಭಾಳ ಮನಸಾಪೂರ್ವಕ ಮನಸ್ಸಿನಿಂದ ಕೆಲಸ ಮಾಡ್ತಾನಂತ ಭರೋಸಿನಿಂದ ನನಗೆ ಹಾಕಿ MLA ಮಾಡಿರಿ. ನನ್ನ ಜೀವನದಾಗ ಆಸೆ ಇತ್ತು, ಮಾಡೀರಿ. ನಿಮ್ಮ ಋಣ ಮುಟ್ಟಿಸ್ತೀನಿ, ಇಟ್ಕೊಂಡು ಹೋಗಲ್ಲ, ಮುಟ್ಟಿಸ್ತೀನಿ, ಏನು ಇಟ್ಕೊಂಡು ಹೋಗಲ್ಲ. ಹೈಮಾಸ್ ಬರ್ತದ ಅಲ್ಲಿ ಕೇಳಾರ್ದೆ ಮೊನ್ನೆ ರಾಘವೇಂದ್ರ ಗುಡಿ ನಾವು ಕಮಾನ್ ಪೂಜೆ ಮಾಡಿ ಬಂದ ನಮ್ಮ ಮೇಯರವರು ಒಳ್ಳೆ ಕೆಲಸಗಾರರು ಅವರು ನಾವು ಜೊತೆ ಸೇರಿ ಸದಾಶಿವನಗರ ಕಮಾನ್ ಪೂಜೆ ಮಾಡಮ್ ಮತ್ತು ಕ್ಯಾಮ್ರನ್ನೂ ಹಾಕ್ತದ. 4 ರೋಡ್ ಏನು ಹೇಳಿರಿ ಅದು ರಾಘವೇಂದ್ರ
ಸ್ಟಾರ್ಟ್ ಆಗಿದೆ, ಕೆಲಸ ಆಗಿದೆ, ಚಾಲು ಆಗಿದೆ. ಅದೇ ಚಾಲು ಆಗಿದೆ, ಚಾಲು ಆಗಿದೆ ರೀ.
ಇಲ್ಲಿದು ನಾ ಹೇಳತ್ತೀನಿ, ಸದಾಶಿವನಗರದ್ದು ಕಮಾನು ಏನಪ್ಪ ಅಂದ್ರೆ ಸದಾಶಿವನಗರ ಅಂತ ಬೋರ್ಡ್ ಹಾಕೋದಲ್ಲಿ ಒಂದು ಕಮಾನ್ ಕನ್ಸ್ಟ್ರಕ್ಷನ್. ನಾವು ಸಾವಳಿಗೆ ಕಮಾನ್ ಹಾಕೀನಿ, ಜಗತ್ತನೇ ಕಮಾನ್ ಹಾಕೀವಿ, ಅಲ್ಲಿ ರಾಘವೇಂದ್ರ ಗುಡಿಗೆ ಕಮಾನ್ ಹಾಕಿವಿ, ಇಲ್ಲಿ ಸದಾಶಿವನಗರ ಹಾಕಿವಿ. ನಿಮ್ಗೆ ಏನೇನು ಚೇರ್ಗಳು ಇವತ್ತೇ ನಾಳೆ ಏನಪ್ಪ ಅಂದ್ರೆ ಇವತ್ತು ನಾನು ಮಾತಾಡಿ ಅದು ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ನಿಮ್ದು ಏನೇನು ಕೆಲಸಗಳವ ನಮ್ಮ ಮ್ಯಾಗ ಏನು ನಿರೀಕ್ಷೆ ಇಟ್ಟು ಆಶೀರ್ವಾದ ಮಾಡಿರಿ, ನಿಮ್ಮ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ಪ್ರಭು ಪಾಟೀಲ್ ಸಾಹೇಬ್ರೆ ಹಾಗೂ ಇನ್ನೋರ್ವ ಆತ್ಮೀಯ ಸ್ನೇಹಿತರು ಮತ್ತು ಮಾಜಿ ಉಪಮಹಾಪೌರರಾದಂಥ ಮಹೇಶ್ ಹೊಸೂರ್ಕರ್ ಅವರೇ, ನಮ್ಮ ರವಿ ಅಣ್ಣನವರೇ ಮತ್ತು ಈ ಬಡಾವಣೆ ಎಲ್ಲ ಹಿರಿಯರೇ ಮತ್ತು ಸಹೋದರರೇ, ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ನನ್ನ ಚುನಾವಣೆ ಆಗಲಿ ಶಾಸಕರ ಚುನಾವಣೆ ಪೂರ್ವದಲ್ಲಿ ನಾವು ಏನೇನು ಆಶ್ವಾಸನೆ ಕೊಟ್ಟಿದ್ದೀವಿ, ಈ ಭಾಗದಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಒಂದೊಂದು ಹಂತ ಹಂತವಾಗಿ ಒಂದೊಂದು ಕೆಲಸಗಳು ನಾವು ಮಾಡಿ ತೋರಿಸ್ತಾ ಇದ್ದೀವಿ ಶಾಸಕರು ಮತ್ತು ನಾವು ಸಹಿತ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ತಾವೇನು ಬೇಡಿಕೆ ಇಟ್ಟಿದ್ರೆ ಆ ಬೇಡಿಕೆ ಸಹಿತ ಹಂತ ಹಂತವಾಗಿ ಅವು ಕೆಲಸ ಸಹಿತ ಪೂರ್ತಿ ನಮ್ಮ ಅವಧಿಯಲ್ಲಿ ಎಲ್ಲ ಕೆಲಸ ಸದಾಶಿವನಗರದಲ್ಲಿ ಎಲ್ಲ ಕೆಲಸವನ್ನು ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳುತ್ತಾ, ಈಗಾಗಲೇ ಲಕ್ಷ್ಮೀಕಾಂತ್ ರೆಡ್ಡಿ ಸಾಹೇಬ್ರು ಹೇಳಿದ್ರು ಸದಾಶಿವನಗರಕ್ಕೆ ಕಾರ್ಪೊರೇಷನಲ್ಲಿ ರೆಕಾರ್ಡ್ ಇಲ್ಲ ಅಂಥೇಳಿ. ನಾವು ಸಾಮಾನ್ಯ ಸಭೆಯಲ್ಲಿ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಸದಾಶಿವನಗರದ ಒಂದು ಮಹಾದ್ವಾರ ಅಂತ ರೆಸಲ್ಯೂಷನ್ ಮಾಡೀವಿ. ಸದಾಶಿವನಗರ ಅಂತ ಅಲ್ಲಿ ರೆಕಾರ್ಡ್ ಆಗ್ಯದ ಈಗ ಅದು. ಆ ಸದಾಶಿವನಗರದ ಮಹಾದ್ವಾರ ಏನದು ಈಗ ಈಗಾಗಲೇ ಏನಪ್ಪ ಟೆಂಡರ್ ಆಗ್ಯದ, ಇಲ್ಲಿ ಕೂಡ್ಸತ್ತಿ ದ್ವಾರ ಕಮಾನ್ ಪೂಜಾ ಮಾಡ್ತೀವಿ.
ಪೂಜೆ ಮಾಡ್ತೀವಿ ಅಂತ ಹೇಳೋದು.
ಮತ್ತು ಇಲ್ಲೊಂದು ಹೈಮಾಸ್ಟು ಮತ್ತು CC camera ಸಹಿತ ಈಗಾಗಲೇ ಟೆಂಡರ್ ನಾಳೆ 4ನೇ ತಾರೀಕು ಲಾಸ್ಟ್ ಡೇಟ್ ಅದ, ಅದನ್ನು ಸಹಿತ ಮಾಡಿಸ್ತೀವಿ. ಮತ್ತು ನಮ್ಮ PNT water tank ಇದ್ದಂಥ ಸ್ಥಳದಲ್ಲಿ ಅಲ್ಲೊಂದು ಹೈಮಾಸ್ಟ್ ಹಾಕೋಣ. ಅಲ್ಲೇನಪ್ಪ ಲೈಬ್ರರಿಗಳು ನಮ್ಮ ಚಿಕ್ಕಪಾಟ್ಲಿ ಹೇಳ್ತಿರೋ ಒಂದೊಂದು ಲೈಬ್ರರಿ ಕಟ್ಟಮ್ಮ ಅಂಥೇಳಿ ಅಲ್ಲೊಂದು ಲೈಬ್ರರಿ ವ್ಯವಸ್ಥೆನೂ ಮಾಡಮಂತ ಶಾಸಕರು ಒಂದಲ್ಲಿ ಪಾಲಿಕೆ ಅನ್ನೋದು ಏನಲ್ಲಿ ಅದು ವಾಕಿಂಗ್ ಟ್ರ್ಯಾಕ್ ಒಂದು ಗಾರ್ಡನ್ದಾಗ ಮಾಡಿಸ್ತಾರೆ.
ಭಾಳ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಯಾವ ಇಲ್ಲ.
ಹಂತ ಹಂತವಾಗಿ ಈ ಬಡಾವಣೆ ಎಲ್ಲ ಏನು ಮೂಲಭೂತ ಪಾಲಿಕೆಯಿಂದ ಮತ್ತು ಸರ್ಕಾರದಿಂದ ಶಾಸಕರ ಅನುದಾನದಿಂದ ಏನೇನು ಬೇಕು ಎಲ್ಲ ಸಹಿತ ಹಂತ ಹಂತವಾಗಿ ಯಾವುದೇ ಕೆಲಸ ಈ ಬಡಾವಣೆ ಇಡಲ್ಲ ಅಂಥೇಳಿ ಈ ವೇದಿಕೆ ಮಾತ್ರ ಮುಖಾಂತರ ಹೇಳುತ್ತಾ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತಾಡೋಕ್ಕೋಸ್ಕರ ತಮ್ಮೆಲ್ಲರೂ ನಮಸ್ಕಾರ.
ನಗರ 53ನೇ ಬಡಾವಣೆಯಲ್ಲಿ ಇವತ್ತು
ಓ
ನಮ್ಮ ಶಾಸಕರಾದ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಹಾಗೂ ಮತ್ತು ಅವರ ಜೊತೆಯಲ್ಲೇ ನಮ್ಮ ವಾರ್ಡ್ನ ಮೇಯರ್ ಆದ ಶ್ರೀ ಯಲ್ಲಪ್ಪ ನಾಯ್ಕೋಡಿ ಅವರು ಮತ್ತು ಅವರ ಸಂಗಡ ಎಲ್ಲ ಅವರ ಅನುಯಾಯಿಗಳು ಮತ್ತು ಬಂದು ಇವತ್ತು ನಮ್ಮ ಒಂದು 15 ಲಕ್ಷ ರೂಪಾಯಿ CC ರೋಡ್ನ ಒಂದು ಉದ್ಘಾಟನೆ ಫೌಂಡೇಶನ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಏನಂತಂದರೆ ಸದಾಶಿವನಗರದ ಎಲ್ಲ ಬಡಾವಣೆ ನಮ್ಮ ಗುಡಿಯ ಅಧ್ಯಕ್ಷ ಸೆಕ್ರೆಟರಿಗಳಾದ ನಮ್ಮ ಮಲ್ಲಿಕಾರ್ಜುನ್ ಚಿಕ್ಕಪಾಟೀಲ್ ಅವರು, ಅದು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಆದ GS Patil ಅವರು, ಮತ್ತು AW retired ಆದ ಸತ್ಯಶೀಲರು, ಮತ್ತು ಅಶೋಕ್ ಪಾಟೀಲ್ ಅವರು, ಮತ್ತು ಏನಂತಂದರೆ ನಮ್ಮ ಗುತ್ತೇದಾರ್ ಸರ್ ಅವರು, ಮತ್ತು ಸುಭಾಷ್ ಏನಂತಂದರೆ ಸುಭಾಷ್ ಮೋತಕ್ಪಲ್ಲಿ ಅವರು, BS Patil ಅವರು, ಮತ್ತು ಇನ್ನುಳಿದ ನಮ್ಮ ಎಲ್ಲ ನಮ್ಮ ಏನಂದರೆ ಬಿರಾದಾರ್ ಸರ್ ಅವರು ಎಲ್ಲರೂ ಏನಾದ್ರು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ನಮ್ಮ ನಿವಾಸನ ಎಲ್ಲ ನವಜೀವ ನಗರ, ಗಾಬ್ರೆ ಲೇಔಟು ಮತ್ತು ಎಲ್ಲ ಏನಂದರೆ ಹಿರಿಯರು, ಹಿರಿಯ ನಾಗರಿಕರು ಮತ್ತು ಎಲ್ಲ ಅನುಯಾಯಿಗಳು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು. ಅವರೆಲ್ಲ ಹೃತ್ಪೂರ್ವಕ ಅಭಿನಂದನೆ ಸರ್. ಅದ್ರ ಜೊತೆಯಲ್ಲಿ ನಾನು ನಮ್ಮ ಶಾಸಕರಿಗೂ ಮತ್ತು ನಮ್ಮ ಏನಂತಂದರೆ ಇವರು ಮೇಯರ್ ಅವರಿಗೂ ಮತ್ತು ಸರ್ ತಮ್ಮ ಹೆಸರು ವಿಭೂತಿ ಅವರಿಗೂ ಮತ್ತು ಉಳಿದ ಎಲ್ಲ ಅನುಯಾಯ ಸಾಗರ ಬಂದಂಥ ಎಲ್ಲ ಅನುಯಾಯಿಗಳ ಅಭಿನಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆಲ್ಲ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ ಹೇಳ್ತೇನೆ.
ರವಿ ವಿಭೂತಿ.
ಇದು ಸರ್ದೋತ್ತವರೆ.
ಒಂದು
ಇವತ್ತಿನ ದಿನ ನಮ್ಮ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಂಪ್ರಭು ಪಾಟೀಲರು ಹಾಗೂ ಗುಲ್ಬರ್ಗದ ಮೇಯರ್ ಆದಂಥ ಯಲ್ಲಪ್ಪ ನಾಯ್ಕೋಡಿಯವರು ನಮ್ಮ ಈ ಬಡಾವಣೆಗೆ ಬಂದು ಈ ಬಡಾವಣೆಯಲ್ಲಿ 15 ಲಕ್ಷ ರೂಪಾಯಿಯ ಒಂದು ಕಾಮಗಾರಿಯನ್ನು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಕೆಲವೊಂದು ಮನವಿಗಳನ್ನು ಸಲ್ಲಿಸಿದ್ದೀವಿ ಅವರಿಗೆ. ನಮ್ಮ ಕಾಲೋನಿಯಲ್ಲಿ ಇನ್ನೊಂದು 2-3 ರೋಡ್ ಆಗಬೇಕು, ಆಮೇಲೆ ಗಾರ್ಡನ್ನಲ್ಲಿ ಹೈಮಾಸ್ಕ್ ಆಗಬೇಕು, CC camera ಆಗಬೇಕು ಅಂತ ತಿಳ್ಕೊಂಡೆಲ್ಲ ಮನವಿ ಕೊಟ್ಟಿವಿ ಅವರಿಗೆ. ಆ ಮನವಿಗೆ ಅವರು ಒಂದು ಸ್ಪಂದಿಸಿ ಆದಷ್ಟು ಶೀಘ್ರದಲ್ಲಿ ಉಳಿದ ಕಾಮಗಾರಿಗಳು ಮತ್ತು ಹೈಮಾಸ್ಕ್ ಆಗಲಿ CC camera ಆಗಲಿ ಮಾಡಿಸಿ ಕೊಡ್ತೀರೋ ಅಂತ ತಿಳ್ಕೊಂಡು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಕಾಲೋನಿಯ ವತಿಯಿಂದ ಶಾಸಕರಿಗೂ ಹಾಗೂ ಮಹಾಪೌರರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.